ಬೇಲೂರು ತಾಲೂಕು ಅರಳಿ ಹೋಬಳಿಯ ಸ್ಕೂಲ್ಗರ್ಜೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಹುಲ್ಲಳಿ ಸುರೇಶ್ ಗುದ್ದಲಿ ಪೂಜೆ ನೆರವೇರಿಸಿದರು ಬೇಲೂರು ತಾಲೂಕು ಅರಳಿ ಹೋಬಳಿಯ ಗಜ್ಜೆ ಬಳಿಯ ಅಮೃತೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ನೆರವೇರಿಸಿ ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು ಮಳೆ ನಡುವೆಯೂ ನಮ್ಮ ಜನ ಸಾರ್ವಜನಿಕ ಕಾಮಗಾರಿಗೆ ಒತ್ತನ್ನು ನೀಡುತ್ತಿದ್ದಾರೆ ರಸ್ತೆ ದುರಸ್ತಿಯಲ್ಲಿರುವುದರಿಂದ ಗ್ರಾಮಸ್ಥರ ಒತ್ತಾಸೆಯಂತೆ ಗುಣಮಟ್ಟದ ಕಾಮಗಾರಿ ಪ್ರಾರಂಭಿಸಲಾಗುವುದು ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳೊಳಗೆ ಕಾಮಗಾರಿಯನ್ನು ಮುಗಿಸಲು ಕ್ರಮ ವಹಿಸಲಾಗಿದೆ ರಸ್ತೆ ಕಾಮಗಾರಿ ಮುಗಿದ ನಂತರ ಈ ಗ್ರಾಮದ ಚರಂಡಿ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗುವುದು ಅರಳಿ ಅಂಬೇಡ್ಕರ್ ವೃತ್ತದಿಂದ ತೊಳಲು ಮಾರ್ಗಕ್ಕೆ ಆರಂಭವಾಗಿ ಚರಂಡಿ ನಿರ್ಮಿಸಿ ಒಂದು ಕಿಲೋಮೀಟರ್ ಸಿಸಿ ರಸ್ತೆ ಮಾಡಲಾಗುವುದು ಎಂದರು ಆದರೆ ನಮ್ಮ ಕ್ಷೇತ್ರದ ಜನ ಮಳೆ ಸಹ ಸಂಪೂರ್ಣವಾಗಿ ಎಲ್ಲರೂ ಇದ್ದು ಕಾಮಗಾರಿಗೆ ಒತ್ತನ್ನು ಕೊಡ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂದರೆ ರಸ್ತೆ ತುಂಬಾ ದುಸ್ಥಿತಿನಲ್ಲಿ ಅವರ ಬಹುದಿನದ ಕನಸು ಆ ಕನಸನ್ನ ಈಡೇರಿಸ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ ಕೇವಲ ಹದಿನೈದರಿಂದ ಇಪ್ಪತ್ತು ದಿವಸ ಅವಧಿ ವರ್ಷಗಳೆಲ್ಲ ತಗೊಳ್ಳಲ್ಲ ನಾವು ನಮ್ಮ ಕಾರ್ಯ ಹೇಗೆ ಅಂದರೆ ಮಳೆಯಲ್ಲೂ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ನಾವು ತಿಳ್ಕೋಬೇಕಾಗತ್ತೆ ಹೇಳಿ ಸಮಯವನ್ನು ತಗೊಳ್ಳೋದಿಲ್ಲ ಮಳೆ ನಿಂತ ಎರಡು ಮೂರು ದಿವಸದಲ್ಲೇ ಇದೆಲ್ಲ ಕಾಂಕ್ರೀಟ್ ಕಾಮಗಾರಿಗಳಾಗಿರೋದ್ರಿಂದ ಮಳೆಗೆ ಇನ್ನೂ ಒಂದಿಷ್ಟು ಕ್ಯೂರಿಂಗ್ ಆಗುತ್ತೆ ತುರ್ತಾಗಿ ಕಾಮಗಾರಿಯನ್ನ ನಾಳೆಯಿಂದಲೇ ಪ್ರಾರಂಭವನ್ನು ಮಾಡ್ತೀವಿ ತುರ್ತಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ರಸ್ತೆ ವ್ಯವಸ್ಥೆಯನ್ನು ಮುಟ್ಕೊಡ್ತಕ್ಕಂಥದ್ದು ು ಇವತ್ತು ಒಂದು ಎಪ್ಪತ್ತು ಲಕ್ಷ ರೂಪಾಯಿಂದ ಕಾಮಗಾರಿಗಳನ್ನ ಪೂಜೆಯನ್ನು ಮಾಡ್ತಾಯಿದ್ರು ಹತ್ತತ್ತು ಲಕ್ಷ ರೂಪಾಯಿಯಿಂದ ಕಾಮಗಾರಿಯನ್ನು ಈ ಇದರಲ್ಲಿ ಹತ್ತು ಲಕ್ಷ ಇಲ್ಲೊಂದು ಹತ್ತು ಲಕ್ಷ ಈ ಆ ಥರದ್ದು ಒಂದು ಸುಮಾರು ಎಂಬತ್ತೆಂಬತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗಳ ಪೂಜೆಯನ್ನು ಇವತ್ತು ಇನ್ನು ಕೇವಲ ನಿಮಗೆ ಒಂದು ಕಿಲೋಮೀಟ್ರ್ ಏನು ಅರವೇಲಿ ಸರ್ಕಲ್ ಇದೆಯಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸರ್ಕಲಿಂದ ಹಿಡಿದು ಎರಡು ಸೈಡ್ ಚರಂಡಿ ಮತ್ತು ಕಾಂಕ್ರೀಟ್ ರಸ್ತೆ ಒಂದು ಕಿಲೋಮೀಟ್ರ್ ಅದಾದ ನಂತರ ಡಾಂಬರು ತೊಳಲಿಗೆ ಹೋಗ್ತಕ್ಕಂಥದ್ದನ್ನು ಖಂಡಿತವಾಗಲೂ ಹೋಗಲು ಮಾಡಿಸ್ಕೊಡ್ತೀವಿ ಗ್ರಾಮಸ್ಥರು ಇನ್ನು ಒಳಗಡೆ ನೂರ ಐವತ್ತು ಮೀಟರ್ ರಸ್ತೆ ಇದೆ ಅಂತಕ್ಕಂಥ ಹೇಳಿದ್ದಾರೆ ಎರಡನೇ ಹಂತದಲ್ಲಿ ಆ ರಸ್ತೆಗೆ ಚಾಲನೆಯನ್ನ ಕೊಡ್ತೀವಿ ಈ ಹಂತದಲ್ಲಿ ಇದೇನು ಪ್ರಮುಖ ರಸ್ತೆ ಆಗಿರ್ತಕ್ಕಂಥದ್ದು ಈ ಭಾಗದಲ್ಲಿ ಸಕಲೇಶ್ಪುರಕ್ಕೆ ಹಾದು ಹೋಗ್ತಕ್ಕಂಥದ್ದು ಮತ್ತೆ ನಮ್ಮ ಕಡೆಗರ್ಜೆ ಗ್ರಾಮಕ್ಕೆ ಇದಾಗ್ತಕ್ಕಂಥದ್ದು ಈ ರಸ್ತೆಗೆ ಮೊದಲನೇ ಆದ್ಯತೆ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಗ್ರಾಮಸ್ಥರು ಒಪ್ಕೊಂಡಿದ್ದಾರೆ ಉಳಿದಂತ ಕೆಲಸಗಳನ್ನು ಸಹ ಹಂತ ಹಂತವಾಗಿ ಮಾಡತಕ್ಕಂಥ ಈ ವೇಳೆ ಲಕ್ಕುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗಾಧರ್ ಪಿಡಿಒ ಮಂಜುನಾಥ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಯಶೋಧ ಹಾಗೂ ಮಲ್ಲೇಶ್ ಗ್ರಾಮಸ್ಥರಾದ ಸದಾಶಿವ ವಿಜಯರಾಜು ದಿನೇಶ್ ರವಿ ಧರ್ಮ ಹಾಗೂ ಇನ್ನಿತರರು ಇದ್ದರು ರಂಜಿತ್ ಕುಮಾರ್ ಕೆಎಸ್ಟಿವಿ ಫೋರ್ಟಿಸಿಕ್ಸ್ ನ್ಯೂಸ್ ಕನ್ನಡ ಅರಹಳ್ಳಿ